ಸಾಯಿ ಮಂದಿರ ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಸುಮಾರು ನಾಲ್ಕು ತಿಂಗಳಿಂದ ಹೋರಾಟ ನಡೆಯುತ್ತಿದೆ. ಸುಮಾರು ನಾಲ್ಕು ತ ತಿಂಗಳಿಂದ ಎಲ್ಲ ಅಧಿಕಾರಿಗಳಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಇವತ್ತು ಕಾರ್ಪೊರೇಷನ್ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ, ಮತ್ತು ಸರ್ವೆ ಇಲಾಖೆಗಾಗಲಿ, ನಂದಿಕೂರು ಪಂಚಾಯತಿಗಾಗಲಿ, ಲೋಕಾಯುಕ್ತರಿಗಾಗಲಿ ಸುಮಾರು ನಾಲ್ಕು ತಿಂಗಳಿಂದ ನಾವು ಎಲ್ಲ ಒಂದು ಸಮಿತಿ ರಚನೆ ಮಾಡಿ ಸುಮಾರು ಇಪ್ಪತ್ತು ಬಡಾವಣೆಯ ನಾಗರಿಕರೆಲ್ಲರೂ ಸೇರಿ ಸಾಯಿ ಮಂದಿರ ರಸ್ತೆ ಅಗಲೀಕರಣ ಆಗೋದ್ರಿಂದ ಸುಮಾರು ಇಪ್ಪತ್ತು ಕಾಲೋನಿಗಳಿಗೆ, ಇಪ್ಪತ್ತು ಲೇಔಟ್ಗಳಿಗೆ ಆ ಮಾರ್ಗ ಅನುಕೂಲವಾಗ್ತದ.
ಲೋಕಾಯುಕ್ತ. ಲೋಕಾಯುಕ್ತ, ಲೋಕಾಯುಕ್ತ.
ಸುಮಾರು ಒಂದು ಐವತ್ತು ಐವತ್ತರಿಂದ ಅರವತ್ತು ಫೀಟ್ ಇರೋಂಥ ಸರ್ಕಾರಿ ರೋಡನ್ನು ಇವತ್ತು ಹತ್ತು ಹನ್ನೆರಡು ಫೀಟು ಉಳಿದಿದೆ. ಅಕ್ಕಪಕ್ಕದ ರಸ್ತೆ ಅಕ್ಕಪಕ್ಕದ ಜನಗಳು ಆ ರಸ್ತೆಯನ್ನು ಕಬ್ಜಾ ಮಾಡಿಕೊಂಡಿದ್ದಾರೆ. ಸುಮಾರು ಸಲ ಅರ್ಜಿ ಕೊಟ್ಟರು, ಹದಿನಾಲ್ಕು ಸಲ ನಾವು ಅರ್ಜಿ ಕೊಟ್ಟಿದ್ದೀವಿ. ಲೋಕಾಯುಕ್ತರು ಹಿಡ್ಕೊಂಡು, ಜಿಲ್ಲಾಧಿಕಾರಿಗೆ ಹಿಡ್ಕೊಂಡು, ಮತ್ತು ಆಯುಕ್ತರಿಗೆ ಹಿಡ್ಕೊಂಡು, ಮಹಾನಗರ ಪಾಲಿಕೆ ಹಿಡ್ಕೊಂಡು ಎಲ್ಲರಿಗೂ ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟು ನಾವು ಥಕಾಸಿವಿ. ಇದರ ಬಗ್ಗೆ ಸಭೆ ಮಾಡೀವಿ, ಮೀಟಿಂಗ್ ಮಾಡೀವಿ, ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀವಿ, ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿವಿ, ಸರ್ವೆ ಮಾಡಿ ಸರ್ವೆ ಮಾಡಿಸಿವಿ. ಎಲ್ಲ ಮಾಡಿದ್ರು ಕಿಂಚಿತ್ತು ಯಾವ ಅಭಿವೃದ್ಧಿ ಕೆಲಸ ಆಗಿಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲ ನಮ್ಮ ಇಪ್ಪತ್ತು ಕಾಲನಿಯ ಜ ಜನರು, ಸಾರ್ವಜನಿಕರು, ಮಹಿಳೆಯರು, ಸಮಿತಿಯವರು ಬಂದು ಈ ಮಹಾನಗರ ಪಾಲಿಕೆ ಎದುರು ಹೋರಾಟ ಮಾಡ್ತಿದ್ದೇವೆ. ಇಷ್ಟು ದಿನಗಳ ಕಾಲ ಅಧಿಕಾರಿಗಳು ನಮಗ್ ಸಮಯ ತೊಗೊಂಡ್ರ, ಒಂದು ಎಂಟು ದಿನ ನಿಂದ್ರಿ, ಹದಿನೈದು ದಿನ ನಿಂದ್ರಿ, ಹತ್ತು ದಿನ ನಿಂದ್ರಿ ಅಂತ ಸಮಯ ಕಾಲಾವಕಾಶ ಕೇಳಿದ್ದಾರ. ನಾವು ಕಾಲಾವಕಾಶ ಕೊಟ್ಟಿದ್ದೀವಿ. ಇವತ್ತು ಪ್ರತಿಭಟನೆ ಮೂಲಕ ನಾವು ಇನ್ನೊಂದು ಸಲ ಎಚ್ಚರಿಸಿ ಎಚ್ಚರಿಕೆ ಮಾಡ್ಬೇಕಂತೇಳಿ ಈ ಮಹಾನಗರ ಪಾಲಿಕೆ ಅಧಿಕಾರ ಹತ್ರ ಬಂದಿದ್ದೀವಿ. ಇವತ್ತು ನಾವು ಅವರಿಗೆ ಸಮಯ ಕೊಡ್ತಾ ಇದ್ದೀವಿ. ಹತ್ತು ದಿನಗಳ ಕಾಲ ನಿಮಗೆ ಸಮಯ ಕೊಡ್ತೀವಿ ಅಧಿಕಾರಿಗಳೇ. ನೀವು ಏನಾದರೂ ರಸ್ತೆ ಅಗಲೀಕರಣ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತೊಂದು ಮನವಿ ಪತ್ರ ಕೊಟ್ಟು ಎಲ್ಲರೂ ಮೌಖಿಕವಾಗಿ ಅಧಿಕಾರಿಗಳಿಗೆ ಹೇಳಿ ಹೋಗ್ಲಿಕ್ಕೆ ಬಂದಿದ್ದೀವಿ. ಅಧಿಕಾರಿಗಳು ಬನ್ನಿ, ನಿಮ್ಮ ಕಚೇರಿ ಎದುರುಗಡೆ ನಾವು ಬಂದಿದ್ದೀವಿ, ಬಂದು ಅರ್ಜಿ ಸ್ವೀಕಾರ ಮಾಡ್ರಿ, ನಮ್ಮ ಬೇಡಿಕೆ ಈಡೇರಿಸ್ರಿ. ಸುಮಾರು ಇಪ್ಪತ್ತು ಕಾಲನಿಗಳಿಗೆ ಪ್ರತಿದಿನ ಆಟೋಗಳು ಹೋಗ್ತಾವ, ಬಸ್ಸುಗಳು ಹೋಗ್ತಾವ, ಸರ್ ನೌಕರಸ್ಥರು ಹೋಗ್ತಾರ, ಹೆಣ್ಮಕ್ಳು ಹೋಗ್ತಾರ, ಕಾಲೇಜಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೋಗ್ತಾರ. ನೂರಾರು ಜನ ರೋಡ್ ಮೇಲೆ ಬಿದ್ದಾರ. ಇವತ್ತು ಯಾರೂ ಕೇಳಿಲ್ಲ. ಕಾಲು ಮುರ್ಕೊಂಡ್ರ, ಕೈ ಮುರ್ಕೊಂಡ್ರ, ಗಾಡಿ ಸ್ಕಿಪ್ ಆಗ್ಯದ.
ಈ ರಸ್ತೆ ಬಂದ್ ಮಾಡಿದಾಗ ಮಳೆಗಾಲ ಇತ್ತು, ಇಷ್ಟು ತೊಂದರೆ ಆಗ್ಯದ ಅಂದ್ರೆ ಬಹಳ ತೊಂದರೆ ಆಗ್ಯದ. ಇಷ್ಟೆಲ್ಲ ಆದ್ರೂ ನಾವು ಎಲ್ಲರೂ ಸಹಿಸಿಕೊಂಡು ಸಹನದಿಂದ ತಾಳ್ಮೆದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ತಾಳ್ಮೆ ನೀವು ಪರೀಕ್ಷೆ ಮಾಡಬೇಡ್ರಿ. ನಾವೇನು ಯಾರು ಹಕ್ಕು ಕೇಳಕತ್ತಿಲ್ಲ, ಯಾರಿಗೂ ಅನ್ಯಾಯ ಮಾಡೋದು ಕೇಳಕತ್ತಿಲ್ಲ. ನಮ್ಮ ಹಕ್ಕು ನಮ್ಮ ಹೋರಾಟ, ನಾವು ಹಕ್ಕಿನಿಂದ ಕೇಳಕತ್ತೀವಿ. ಇವತ್ತು ಗುಲ್ಬರ್ಗ ಮಹಾನಗರದಲ್ಲಿ ಎಷ್ಟೋ ರೋಡ್ಗಳು, ರೋಡ್ ಮೇಲಿರೋಂಥ ಆಸ್ತಿಗಳು, ಕಟ್ಟಡಗಳು ಒಡೆದಿರಿ, ಅರ್ಜಿ ಕೊಡ್ಲಾರ್ದೆ ನೀವು ಹೊಡೆದಿರಿ. ಇವತ್ತು ನಾವು ಅರ್ಜಿ ಕೊಟ್ಟು ನೂರಾರು ಜನಗಳು ಬಂದು ಸುಮಾರು ನೂರಾರು ಸಲ ಹೇಳಿವಿ, ಹದಿನಾಲ್ಕು ಸಲ ನಾವು ಯಾವ್ಯಾವ ಡೇಟಿಗೆ ನಿಮಗೆ ಅರ್ಜಿ ಕೊಟ್ಟಿದ್ದೀವಿ, ಅಪ್ಲಿಕೇಶನ್ ಕೊಟ್ಟಿವಿ, ಮೀಟಿಂಗ್ ಮಾಡೀವಿ, ಎಲ್ಲ ಸವಿಸ್ತಾರದ. ಇವತ್ತು ಇನ್ನವರಿಗೆ ಯಾರು ಬಂದಿಲ್ಲ, ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಲೋಕಾಯುಕ್ತರಿಗೆ ನಾವು ಅರ್ಜಿ ಕೊಟ್ಟಾಗ ಒಂದು ತಿಂಗಳ ಗಡುವು ಕೊಟ್ಟಿದ್ರು ಲೋಕಾಯುಕ್ತರು, ನಮಗೆ ಕೊಟ್ಟಿಲ್ಲ, ಅಧಿಕಾರಿಗಳಿಗೆ ಕೊಟ್ಟರು. ಅಧಿಕಾರಿಗಳೇ ಈ ಮನವಿಯನ್ನು ಪರಿಷ್ಕರಣೆ ಮಾಡಿ ಒಂದು ತಿ ಮೂವತ್ತು ದಿನ ಒಳಗಾಗಿ ಈ ಸಮಸ್ಯೆಯನ್ನು ಬಗೆಹರಿಸಿ ರೋಡ್ ಅಸ್ತಿ ಅಗಲೀಕರಣ ಮಾಡ್ರಿ ಅಂತೇಳಿ ಲೋಕಾಯುಕ್ತರು ನಿರ್ದೇಶನ ಕೊಟ್ಟರು ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಬಹಳ ನೋವಿನ ಸಂಗತಿ ಅದ. ಅದಕ್ಕಾಗಿ ದಯವಿಟ್ಟು ಅಧಿಕಾರಿಗಳೇ ಇನ್ನು ಮುಂದಾದರೂ ಕಣ್ಣು ತೆರೆದು ನಮ್ಮ ಸ ನಮಗೆಲ್ಲ ಇಪ್ಪತ್ತು ಬಡಾವಣೆ ನಾಗರಿಕರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಮನವಿ ಮಾಡ್ಕೋತಾ ಇದ್ದೀವಿ.